ಬೆಂಡೆಕಾಯಿಯಲ್ಲಿ ಬರುವಂಥ ಕಾಯಿ ಮತ್ತು ಕಾಂಡ ಕೊರೆಯುವ ಕೀಟ. ಈ ಕೀಟವು ಬೆಂಡೆಕಾಯಿಯಲ್ಲಿ ಬರುವಂಥ ಅತಿ ಮುಖ್ಯವಾದ ಕೀಟ ಆಗಿದೆ. ಇದರ ಲಕ್ಷಣಗಳು ಬೆಂಡೆಕಾಯಿಯಲ್ಲಿ ಹೇಗೆ ಇರುತ್ತೆ ಅಂತ ನೋಡೋದಾದ್ರೆ, ತುದಿಯಲ್ಲಿ ಇರುವಂಥ ಕಾಂಡಗಳು ಮತ್ತು ಚಿಗುರುಗಳು ಒಣಗುತ್ತಾ ಹೋಗುತ್ತದೆ. ಇದರ ಬಾಧೆಯು ತೀವ್ರವಾದಂತೆ ಮೊಗ್ಗುಗಳು ಮತ್ತು ಹೂಗಳು ಉದುರುತ್ತಾ ಹೋಗುತ್ತದೆ. ತದನಂತರ ಕಾಯಿಯಲ್ಲಿ ಇದರ ಲಕ್ಷಣ ಹೇಗಿರುತ್ತೆ ಅಂದರೆ, ಸಣ್ಣ ಸಣ್ಣದಾದ ಹೋಲ್ಗಳನ್ನು ನೋಡ್ಬೋದು. ಈ ಹೋಲ್ಗಳಲ್ಲಿ ಕೀಟವು ಕೊರೆದು ತಿನ್ನುತ್ತಾ ಹೋಗುತ್ತದೆ. ಇದರಿಂದಾಗಿ ಪೂರ್ತಿ ಗಿಡವು ಒಣಗಿ ಸಾಯುತ್ತದೆ. ಇದನ್ನು ನಾವು ಕೆಮಿಕಲ್ ಅಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂದರೆ, ಎಮಮೆಕ್ಟಿನ್ ಬೆಂಜೋಯಿಟ್ ಮಾರ್ಕೆಟಲ್ಲಿ ನಿಮಗೆ ಪ್ರೋಕ್ಲೇಮ್ ಎಂಬ ಹೆಸರಿನಲ್ಲಿ ದೊರೆಯುತ್ತದೆ. ಇದನ್ನು ನಾವು ಪ್ರತಿ ಹತ್ತು ಲೀಟರ್ ನೀರಿಗೆ ಮೂರು ಗ್ರಾಂನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ತದನಂತರ ಕ್ವಿನಾಲ್ಫಾಸ್ ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಅಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ನಾನಿವಾಗ ಮೆನ್ಷನ್ ಮಾಡಿರುವಂಥ ಈ ಕೀಟನಾಶಕಗಳು ನಮ್ಮ ಅಗ್ರಿಪ್ಲೆಕ್ಸ್ ವೆಬ್ಸೈಟಲ್ಲಿ ದೊರೆಯುತ್ತದೆ.